ಜನವರಿ 20. ಜನವರಿ 20 ಅಂದ್ರೆ ಸಮಸ್ತ ದುನಿಯಾದ ಅಭಿಮಾನಿಗಳಿಗೆ ನೆನಪಾಗೋದೇ ಸ್ಯಾಂಡಲ್ವುಡ್ ಸಲಗ duniya vijay ಅವರ ಹುಟ್ಟುಹಬ್ಬ. ಪ್ರತಿ ವರ್ಷ ಅಭಿಮಾನಿಗಳು duniya vijay ಅವರ ಹುಟ್ಟುಹಬ್ಬ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಬಂದಿದ್ದೀವಿ. ಹುಟ್ಟುಹಬ್ಬದ ಸಂಪೂರ್ಣ ದಿನ duniya vijay ಅವರು ಅಭಿಮಾನಿಗಳಿಗಾಗಿಯೇ ಮೀಸಲಿಟ್ಟಿರುತ್ತಾರೆ. ಅಭಿಮಾನಿಗಳೊಂದಿಗೆ ಕೇಕ್ ಕಟ್ ಮಾಡಿ, ಪ್ರತಿಯೊಬ್ಬ ಅಭಿಮಾನಿಯ ಜೊತೆ ಸೆಲ್ಫಿ ತೆಗೆಸ್ಕೊಂಡು, ಅಭಿಮಾನಿಗಳಿಗೆ ಊಟ ಬಡಿಸಿ, ಅವರೊಂದಿಗೆನೆ ಊಟ ಮಾಡಿ, ಹೀಗೆ ಸಂಪೂರ್ಣ ದಿನ ಅಭಿಮಾನಿಗಳ ಜೊತೆ ಇದ್ದು ಹುಟ್ಟುಹಬ್ಬವನ್ನ ಸಂಭ್ರಮಿಸ್ತಾ ಇದ್ರು. ಆದರೆ ಈ ವರ್ಷ duniya vijay ಅವರು ತಮ್ಮ ಹುಟ್ಟುಹಬ್ಬಕ್ಕೆ ಬ್ರೇಕ್ ಹಾಕಿದ್ದಾರೆ. ಹೌದು, ಈ ವರ್ಷ ಅಂದ್ರೆ ಜನವರಿ 20, 2025ರಂದು duniya vijay ಅವರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. duniya vijay ಅವರು ತಮ್ಮ ಮುಂದಿನ VK29 ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ನಿರಂತರವಾಗಿ ಶೂಟಿಂಗ್ ಇರುವ ಕಾರಣಕ್ಕೆ ಜನವರಿ 20ರಂದು duniya vijay ಅವರು ಬೆಂಗಳೂರಿನಲ್ಲಿ ಇರೋದಿಲ್ಲ. ಈ ವರ್ಷದ ಜನವರಿ 20, 2025ರ ಹುಟ್ಟುಹಬ್ಬ duniya vijay ಅವರು ಆಚರಿಸಿಕೊಳ್ತಾ ಇಲ್ಲ. ಹೀಗಾಗಿ duniya vijay ಅವರು ಅಭಿಮಾನಿಗಳಲ್ಲಿ ಮನವಿಯೊಂದನ್ನ ಮಾಡಿದ್ದಾರೆ. ನಿರಂತರವಾಗಿ ಶೂಟಿಂಗ್ ಇರುವ ಕಾರಣ ನಾನು ಮನೆಯಲ್ಲಿ ಬೆಂಗಳೂರಲ್ಲಿ ಇರಲ್ಲ. ಜನವರಿ 20ರಂದು ಹುಟ್ಟುಹಬ್ಬದ ದಿನ ಯಾರೂ ಸಹ ಮನೆ ಹತ್ರ ಬರಬೇಡಿ ಅಥವಾ ಹುಟ್ಟೂರು ಕುಂಬಾರನಹಳ್ಳಿಗೂ ಬರಬೇಡಿ. ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ, ಊರಲ್ಲಿ ಇದ್ದುಕೊಂಡೇ ಬರ್ತ್ಡೇ ಸೆಲೆಬ್ರೇಟ್ ಮಾಡಿ. ಸಾಧ್ಯವಾದರೆ ಬಡವರಿಗೆ, ಬಡ ಸ್ಕೂಲ್ ವಿದ್ಯಾರ್ಥಿಗಳಿಗೆ, ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅರ್ಥಪೂರ್ಣವಾಗಿ, ಸುರಕ್ಷಿತವಾಗಿ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳಿ. ಹೀಗೆ ಅಭಿಮಾನಿಗಳಿಗೆ ಅವರು ಮನವಿ ಮಾಡಿಕೊಂಡಿದ್ದಾರೆ. ಮುಂದಿನ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿ ಇರುವ ಕಾರಣ duniya vijay ಅವರು ಬೆಂಗಳೂರಿನಲ್ಲಿ ಇರುವುದಿಲ್ಲ. ದಯವಿಟ್ಟು ಯಾರೂ ಸಹ duniya vijay ಅವರ ಹುಟ್ಟುಹಬ್ಬದ ದಿನ ಅವರ ಮನೆ ಹತ್ತಿರ ಬರಬೇಡಿ. ನಿಮ್ಮ ನಿಮ್ಮ ಊರುಗಳಲ್ಲಿ ಇದ್ದುಕೊಂಡೇ ಈ ವರ್ಷದ ಹುಟ್ಟುಹಬ್ಬವನ್ನ ಸುರಕ್ಷಿತವಾಗಿ ಆಚರಿಸಿ. ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಪ್ರತಿಯೊಬ್ಬ duniya vijay ಅಣ್ಣನ ಅಭಿಮಾನಿಗಳಿಗೆ ತಲುಪಿಸಿ. ಧನ್ಯವಾದಗಳು.